ದೇಹ ಮತ್ತು ಮನಸ್ಸುಗಳ ಸಂಯೋಗವೇ ಯೋಗ. ಯೋಗವನ್ನು ಚಿತ್ತವೃತ್ತಿ ನಿರೋಧ ಎನ್ನಲಾಗುತ್ತದೆ. ಅಂದರೆ ಮನಸ್ಸಿನ ಏರಿಳಿತಗಳನ್ನು ಸಮಸ್ಥಿತಿಗೆ ತರಲು ಯೋಗವು ಸಹಾಯ ಮಾಡುತ್ತದೆ. ಯೋಗದ ಪಿತಾಮಹರಾದ ಪತಂಜಲಿ ಮಹರ್ಷಿಗಳು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎಂಬ 8 ಅಂಗಗಳನ್ನು ಯೋಗವು ಹೊಂದಿದೆ ಎಂದು ತಿಳಿಸುತ್ತಾರೆ. ದೈಹಿಕ ವ್ಯಾಯಾಮದಂತೆ ಯೋಗವನ್ನು ಅವಸರದಿಂದ ಮಾಡದೆ ಸರಿಯಾದ ಉಸಿರಾಟ ಕ್ರಮದ ಮೂಲಕ ಸ್ಥಿರವಾದ ಭಂಗಿಯ ಅಂದರೆ ಆಸನಗಳ ಮೂಲಕ ದೇಹವನ್ನು ಮನಸ್ಸಿನೊಂದಿಗೆ ಸಂಯೋಗ ಮಾಡಬೇಕು. ಈ ಕಾರಣದಿಂದ ನಿತ್ಯ ಯೋಗ ಸಾಧನೆಯಲ್ಲಿ ಮೊದಲು ಧ್ಯಾನವನ್ನು ಮಾಡಿ ಸೂರ್ಯ ನಮಸ್ಕಾರ, ವಿವಿಧ ಆಸನಗಳು ಹಾಗೂ ಶವಾಸನ ಹಾಗೂ ನಂತರ ಪ್ರಾಣಾಯಾಮದೊಂದಿಗೆ ಯೋಗಾಭ್ಯಾಸವನ್ನು ಪೂರ್ಣಗೊಳಿಸಬಹುದು. ಈ ಎಲ್ಲ ಕ್ರಿಯೆಗಳಲ್ಲಿ ಮನಸ್ಸನ್ನು ಆಂತರಿಕಗೊಳಿಸುವುದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಯೋಗದಿಂದ ಅಪಾರ ಪ್ರಯೋಜನವಿದ್ದು ಎಲ್ಲರೂ ಸಹ ಯೋಗವನ್ನು ಅಭ್ಯಾಸ ಮಾಡುವಂತಹದ್ದು ಅವಶ್ಯಕವಾಗಿರುವಂಥದ್ದು. ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ.